Hi everyone, welcome to another video. In this video we discuss about second language English F A one question paper. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದ ಫಾರ್ಮೇಟಿವ್ ಅಸೆಸ್ಮೆಂಟ್ ಒನ್ ನ ಎಕ್ಸಾಮ್ನ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ನೋಡ್ಕೊಂಡು ಬರೋಣ. ಇಂಗ್ಲಿಷ್ ಪೇಪರ್ ಆಗಿರುವಂತದ್ದಾಗಿದೆ. ಗರಿಷ್ಠ ಅಂಕಗಳಿರುವಂಥದ್ದು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಟ್ವೆಂಟಿ ಮಾರ್ಕ್ಸ್ ಇರುವಂಥದ್ದು. ಇನ್ನು ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ನಲವತ್ತೈದು ನಿಮಿಷಗಳಾಗಿರುವಂತದ್ದಾಗಿದೆ. ಇಲ್ಲಿ ಮೊದಲ ವಿಭಾಗದಲ್ಲಿ do as directed below, ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. ಫೋರ್ ಮಾರ್ಕ್ಸ್ ಇವೆ. ಟೋಟಲ್ ಆಗಿ ಇರುವಂತಹ ಅಂಕಗಳು ನಾಲ್ಕಾಗಿರುವಂಥದ್ದು. ಪ್ರತಿ ಕ್ವಶನ್ಗೆ ಒಂದು ಅಂಕ ಇಲ್ಲಿರುವಂತದ್ದಾಗಿದೆ. ಮೊದಲನೇ question, choose the word have two syllable below. ಇಲ್ಲಿ ಟೂ ಸಿಲೆಬಲ್ ಇರುವಂತಹ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂಥದ್ದು. ರಾಂಗ್, ಸೌಂಡ್, ಆಕ್ಷನ್, ಪರ್ಫಾರ್ಮೆನ್ಸ್ ಅಂತ ಹೇಳಿ ಇರುವಂತದ್ದು. Next second one, we are not ready to play. Choose the correct question tag. ಇದಕ್ಕೆ ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಚೂಸ್ ಮಾಡಬೇಕಾಗಿರುವಂಥ A, are we, don't we, are not we, did not we ಇರುವಂತ. Next third question, the correct collocative word is gentle. ಇದಕ್ಕೆ collocative word girl, man, rain, boy ಯಾವ್ದಿರುತ್ತೆ ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂಥದ್ದು. Next fourth question, choose the suitable homophone. Suitable ಆಗಿರುವಂತಹ ಹೋಮೋಫೋನ್ ಚೂಸ್ ಮಾಡಬೇಕಾಗಿರುವಂಥದ್ದು. Swami kept awake all the dash ಅಂತ ಹೇಳಿರುವಂಥದ್ದು. Night, K N I G H T night ಇರುವಂಥದ್ದು ಆಗಿದೆ. In the office room. Second main, answer the following in two three or four sentence each. ಎರಡು ಕ್ವಶನ್ ಇವೆ, ಈಚ್ ಕ್ವಶನ್ಗೆ ಟೂ ಮಾರ್ಕ್ಸ್ ಅಂತೆ, ಟೋಟಲ್ ಫೋರ್ ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. Fifth question, what was the report carried by the newspaper ಅಂತ ಹೇಳಿರುವಂಥದ್ದು. Sixth question, how do you say students march was unusual. Next third main ಅಲ್ಲಿ answer the following extracts. Seventh question, let's go and help her, he shouted. A, who shouted like this? B, who was her refer to? C, why she needed help. Next eighth question, ಅಯ್ಯೋ something has bitten me. A, who cried like this? B, who was something here? C, where was he at that time? Next fourth main, quote from memory. ಇಲ್ಲಿ ಪೋಯಮ್ ಅನ್ನ ಬರೀಬೇಕಾಗಿರುವಂತದ quality dash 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 takes ಅಂತ ಹೇಳಿರುವಂತದ್ದಾಗಿದೆ. ತ್ರೀ ಮಾರ್ಕ್ಸ್ ಇರುವಂತದ್ದು ಆಗಿದೆ. Next fifth main, write the summary of the poem Grandma climbs a tree. Grandma climbs a ಟ್ರೀಯ summary ಬರಿಬೇಕಾಗಿರುವಂತದ್ದು three ಮಾರ್ಕ್ಸ್ಗೆ ಇರುವಂತದ್ದು. ಈ ರೀತಿಯಾಗಿ ಎಫ್ ಎ ಒನ್ ನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇರುವಂತದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.